The world's first A I-generated government minister has addressed the Parliament of Albania. The avatar, named Diella, was appointed last week by Albania's Prime Minister to oversee decisions on public tenders and make them corruption-free.
Përmes reformës Kemi në gjithë plot.
However, it remains unclear who wrote the code that controls it.
Ky është një janë.
The A I-powered virtual assistant was launched in January to help Albanians with public services and digital documents. Speaking during an address to Parliament, Diella appeared as a woman in traditional Albanian dress and defended its role, saying it will help people, not replace them.
Këtu për t'i zëvendësuar njerëzit, por për t'i ndihmuar ata.
I am not here to replace people, but to assist them.
Vërtet nuk kam shtetësi, por nuk kam as ambicie personale apo interesa.
Truly, I do not have citizenship, nor do I have any personal ambition or interests.
Unë kam vetëm të dhëna, dije dhe algoritme të përkushtuara në shërbim të qytetarëve paanshmërisht, me transparencë dhe pa u lodhur kurrë.
I only have data, a thirst for knowledge, and algorithms dedicated to serving citizens impartially, transparently, and tirelessly.
ಇದಿದೆಯಲ್ಲ, ಇದು ಇದು ಇದ್ರ ಪವರ್ ನಿಮಗೆ ಗೊತ್ತಿಲ್ಲ. ಕೇಳಿ, ಇದು ಮನೆ ಇದೆ, ಆಫೀಸ್ ಇದೆ, ಪ್ರಪಂಚನೇ ಇದರಲ್ಲಿದೆ. I can connect with the whole world.
ಅಂದ್ರೆ
ಅಂಥ ಟೆಕ್ನಾಲಜಿ ಇರೋ ಇವಾಗ ನಾವು ಆಫೀಸ್ ಮಾಡಬೇಕು ಅನ್ನೋದೇ ಅರ್ಥ ಇಲ್ಲ. ಚಾಟ್ ಜಿ ಪಿ ಟಿ ಏನೋ artificial intelligence, machine learning, blockchain ಬಂದಿರೋ ಟೈಮಲ್ಲಿ ಸರ್ ನಾನೊಂದು ಆಫೀಸ್ ಮಾಡಿಲ್ಲ ಸರ್, ಅಲ್ಲೆಲ್ಲ ನಾವು ಸೇರಿಸ್ಬೇಕು ಅನ್ನೋದು ನಿಜವಾಗ್ಲೂ ಹೇಳ್ತೀನಿ ಔಟ್ಡೇಟೆಡ್ ಐಡಿಯಾ ಆಗುತ್ತೆ. ನಾವು ಅಪ್ಡೇಟೆಡ್ ಯು ಪಿ ಪಿ
ಆದ್ರೆ ನನಗೆ ಇದನ್ನ ಕೇಳಿದಾಗ ಅನ್ನಿಸ್ತೇನಂದ್ರೆ, ಎಲ್ಲೋ ವರ್ಚುವಲ್ ಆಗಿ ಮುಗಿದು ಹೋಗ್ಬಿಡುತ್ತೆ ಅಂತೇಳಿ. ಆದ್ರೆ ಆಡಳಿತವು ಕೂಡ ವರ್ಚುವಲ್ ಆಗಿ ಹೋಗ್ಬಿಟ್ರೆ, ಆಡಳಿತನೂ ವರ್ಚುವಲ್ ಆಗಿ ಕಡೆಗೆ ಅವ ನಮ್ಮ ನನ್ನಿಂದ ಆಯ್ಕೆಯಾದಂಥ ಶಾಸಕ ಕೂಡ ವರ್ಚುವಲ್ ಆಗಿನೇ ಆಗೋಗ್ಬಿಟ್ರೆ
ಹಂಗೆ ಆಗಬೇಕು, ಆಗಬೇಕು ಹಂಗೆ. ಫ್ಯೂಚರ್ ಆಗತ್ತೆ, ಫ್ಯೂಚರ್ ಆಗತ್ತೆ ನೋಡಿ ಬೇಕಾರೆ.
ಆವಾಗ ಒಂದ್ ಸೆಕೆಂಡ್ ಅಕೌಂಟಬಿಲಿಟಿ ಕೂಡ ಹೊರಟೋಗುತ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ನಿಮ್ಗೆಲ್ಲವೂ ನಾನು ಹೇಳ್ತೀನಿ ಕೇಳಿ.
ಅವನನ್ನು ಪ್ರಶ್ನಿಸುವಂಥದ್ದು ಸಿಗೋದಿಲ್ಲ, ಅವನ ಕೈಗೆ ಸಿಗೋದಿಲ್ಲ.
ನಾನು
ಅವನು ನಿಯಮ.
ಪ್ರಶ್ನೆ ಕೇಳಿ ಒಂದು ನಿಮಿಷ, ನಿಮ್ಗೆ ನಿಮ್ಗೊಂದು ಸಿಂಪಲ್ ಹೇಳ, ಒಂದು ಇಥೇರಿಯಂ ಅಂತ ಒಂದು ಟೆಕ್ನಾಲಜಿ, ಬ್ಲಾಕ್ ಚೈನ್ದು, ಓಕೆನಾ?
ಹಾ, ಹೌದು ಹೌದು
ಸಿ, ನಾನು ತಿಳ್ಕೊಂಡಿರೋದು ಅದ್ರ ಬಗ್ಗೆ, ನಾನು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿರೋದು ಒಂದು ಸಣ್ಣದು ಹೇಳ್ತೀನಿ ನಿಮಗೆ ಟೆಕ್ನಾಲಜಿ ಹೆಂಗಾಗತ್ತೆ ಅಂತ. ಈಗ ಇಥೇರಿಯಂ ಟೆಕ್ನಾಲಜಿ, ನಾವು ನೀವು ಒಂದು ಕಾಂಟ್ರಾಕ್ಟ್ ಮಾಡ್ಕೊತೀವಿ, ಓಕೆ?
ಹೌದು
ಇದು ಗಮನ ಕೊಟ್ಟು ಕೇಳಿ ದಯವಿಟ್ಟು. ನೀವೊಬ್ಬರು ಲಾಯರ್ ಅಂದ್ಕೊಳ್ಳಿ, ನಾನೊಬ್ಬ ಕ್ಲೈಂಟ್. ನಮ್ದು ಏನೋ ಕೇಸ್ ತಂದು ನಿಮ್ಮ ಹತ್ರ ಹೇಳ್ತೀನಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ, ಓಕೆನಾ? ನಾನು ಒಂದು ಫೀಸ್ ಫಿಕ್ಸ್ ಮಾಡ್ತೀನಿ ನಿಮಗೆ. ಸರ್ ನಿಮಗೆ ಒಂದು ಹತ್ತು ಲಕ್ಷ ಕೊಡ್ತೀನಿ ಸರ್, ನನಗೆ ಈ ಕೇಸ್ ಮಾಡಿಕೊಡಿ ಅಂತ, ನನಗೆ ಒಂದು ವರ್ಷದಲ್ಲಿ ಮಾಡಿಕೊಡಿ ಅಂತ ಏನೋ ಹೇಳ್ತೀನಿ ನಿಮ್ಗೆ ಅಂದ್ಕೊಳ್ಳಿ. ನನ್ನ ಅಕೌಂಟಲ್ಲಿ ಹತ್ತು ಲಕ್ಷ ಇದ್ದರೆ ಮಾತ್ರ ಸ್ಮಾರ್ಟ್ ಕಾಂಟ್ರಾಕ್ಟ್ ಆಗುತ್ತೆ. ನಾನು ಹತ್ತು ಲಕ್ಷ ಇಲ್ಲದೇ ನಿಮಗೆ ಕೊಡ್ತೀನಿ ಅಂತ ನನಗೆ ಹೇಳೋಕ್ಕಾಗೋದೇ ಇಲ್ಲ. ಹತ್ತು ಲಕ್ಷ ಇದ್ದರೆ ಹತ್ತು ಲಕ್ಷ ನಿಮ್ಗೆ ಹೋಗ್ಬೇಕು ಅಂತ ಸ್ಮಾರ್ಟ್ ಕಾಂಟ್ರಾಕ್ಟಲ್ಲಿ ಬ್ಲಾಕ್ ಆಗ್ಬಿಡುತ್ತೆ ಈ ದುಡ್ಡು.
ಹೌದು
ನೀವು ಅಕಸ್ಮಾತ್ ಮಾಡಲಿಲ್ಲ, ಪೆನಾಲ್ಟಿ ಬಂತೆ ಅಂದ್ಕೊಳ್ಳಿ. ಅದರಲ್ಲಿ ನೀವು ಮಾಡದೆ ಫೇಲ್ ಆದರೆ ನೀವೊಂದು ಎರಡು ಲಕ್ಷ ನನಗೆ ವಾಪಸ್ ಕೊಡಬೇಕು ಅಂದರೆ ನಿಮ್ಮ ಎರಡು ಲಕ್ಷ ರೂಪಾಯಿ ಅಕೌಂಟ್ ಇದ್ದರೆ ಮಾತ್ರ ನಮ್ಮದು ಕಾಂಟ್ರಾಕ್ಟ್ ಆಗೋದಿಲ್ಲ, ಆಗೋದೇ ಇಲ್ಲ, ಕಾಂಟ್ರಾಕ್ಟ್ ಬ್ಲಾಕ್ ಆಗ್ಬಿಡುತ್ತೆ ಆ ಡೇಟ್ಗೆ.
ಹೌದು
ಅರ್ಥ ಆಯ್ತಾ? ಈ ಥರ ಪ್ರತಿ ಒಂದು ಡಿಫೈನ್ ಆಗಿ ಆಟೋಮೆಟಿಕ್ಕಾಗಿ ವರ್ಕ್ ಆಗೋ ಥರ ಕಾಂಟ್ರಾಕ್ಟ್ ಆಗೋಗ್ಬಿಡುತ್ತೆ.
ಹೌದು.
ಅರ್ಥ ಆಯ್ತಾ? ನೆಕ್ಸ್ಟ್ ನೀವು, ನಾನು ನಿಮ್ಮನ್ನು ಬ್ಲೇಮ್ ಮಾಡೋಂಗೂ ಇಲ್ಲ, ನೀವು ನನ್ನ ಬ್ಲೇಮ್ ಮಾಡೋಂಗೂ ಇಲ್ಲ, ಎಲ್ಲ ಎವ್ರಿಥಿಂಗ್ is return. ನಾನು ನಿಮ್ಮ ಹತ್ರ ಸುಳ್ಳೇ ಹೇಳೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನಿಮ್ಗೆ ಆಶ್ವಾಸನೆ ಕೊಡ್ಬೋದು ನಾನು.
ನಾಳೆ ನಂಗೆ ಮೋಸ ಮಾಡಿಬಿಟ್ರು ಹರಿಪ್ರಸಾದ್ ಅಂತ ನಾನು ಹೇಳಂಗೇ ಇಲ್ಲ. ನೀವು ಉಪೇಂದ್ರ ಮೋಸ ಮಾಡಿ ಹೇಳಂಗಿಲ್ಲ. ನಾ ನಾನು ಏನಾದ್ರು ನಿಮ್ಗೆ ಕೊಡಲಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಅಕೌಂಟಿಂದ ನಿಮ್ಮ ಅಕೌಂಟ್ಗೆ ಹೊರ್ಟೋಗುತ್ತೆ ದುಡ್ಡು, ನೀವು ಕೆಲಸ ಮಾಡ್ತಿದ್ದಂಗೆ. ಸಿ, ಈ ಥರ ಟೆಕ್ನಾಲಜಿ ಫ್ಯೂಚರಲ್ಲಿ ಬರುತ್ತೆ, ಖಂಡಿತ ಬದಲಾವಣೆ ಆಗುತ್ತೆ. ನೋಡಿ ನೋಡ್ತಾ ಇರ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದು. ಸತ್ಯಯುಗ ಟೆಕ್ನಾಲಜಿಲೇ ಬರೋದು, ತಂತ್ರಜ್ಞಾನದಿಂದಲೇ ಜ್ಞಾನ ಬದಲಾಗಿ ಅದ್ಭುತವಾದಂಥ ಪ್ರಪಂಚ ಆಗುತ್ತೆ.